ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿರಾ ಇಂದ್ರಾಣಿ ವ್ಲಾಗ್ಸ್ಗೆ ಸುಸ್ವಾಗತ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಇವತ್ತು ನಾನು ಮಧ್ಯಾಹ್ನ ಅಡುಗೆಗೆ, ಬೆಳಗ್ಗೆ ತಿಂಡಿ ಆಗಿದೆ, ಮಧ್ಯಾಹ್ನ ಅಡುಗೆಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಬೆಳಗ್ಗೆ ವಿಡಿಯೋ ಮೆಂತ್ಯ ಭಾತ್ ಮಾಡಿದ್ದೀನಿ, ವಿಡಿಯೋ ಮಾಡಿಲ್ಲ ನೋಡಿ. ವಿಡಿಯೋ ಮೆಂತ್ಯ ಭಾತ್ ರೆಡಿಯಾಗಿದೆ ಬೆಳಗ್ಗೆ ನಾಷ್ಟಕ್ಕೆ. ಇವಾಗ ಕಾಫಿ ಮಾಡ್ತಾಯಿದ್ದೀವಿ. ನಮ್ಮ ಸೊಸೆ ಕಾಫಿ ಮಾಡ್ತಾ ಇದ್ದಾಳೆ. ಕಾಫಿ ಮಾಡಿ ಒಂದು ಕಡೆ ಕಾಫಿ ಮಾಡ್ತಾ ಇದ್ದಾರೆ, ಒಂದು ಕಡೆ ಟಿಫನ್ ಬಾಕ್ಸಿಗೆ ಅನ್ನ ರೆಡಿಯಾಗಿದೆ, ಒಂದು ಕಡೆ ಮೆಂತ್ಯ ಭಾತ್ ರೆಡಿಯಾಗಿದೆ ನೋಡಿ. ಎರಡು ಕುಕ್ಕರಲ್ಲೂ, ದೊಡ್ಡ ಕುಕ್ಕರಲ್ಲಿ ಮೆಂತ್ಯ ಭಾತ್ ರೆಡಿಯಾಗಿದೆ, ಚಿಕ್ಕ ಕುಕ್ಕರಲ್ಲಿ ಬಾಕ್ಸ್ಗೆ ರೈಸ್ ರೆಡಿಯಾಗಿದೆ. ಇವಾಗ ಸಕ್ಕರೆ ಹಾಕ್ಕೊಳ್ತಾ ಇದ್ದಾರೆ ಕಾಫಿಗೆ. ಸಕ್ಕರೆ ಕಾಫಿ ಆಗಿದ ತಕ್ಷಣ ಇವಾಗ ಮಧ್ಯಾಹ್ನ ಸಾರ್ಗಂಗೆ ಇಟ್ಬಿಡೋಣ, ಬೇಗ ಮುಗಿಸ್ಕೊಂಬಿಡೋಣ ಒಂದೇ ಸರಿ ಅಂತೇಳಿ. ಮಧ್ಯಾಹ್ನಕ್ಕೆ ಮತ್ತೆ ನೋಡಿ ಅಕ್ಕಿ ಹಾಕ್ತಾಯಿದ್ದೀನಿ. ಅಕ್ಕಿ ಹಾಕಿ ಅನ್ನ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನ ಬೆಳಗ್ಗೆ ಒಂದು ಟ್ರಿಪ್ ಆಗಿದೆ, ಮಧ್ಯಾಹ್ನಕ್ಕೆ ಅನ್ನಕ್ಕೆ ರೆಡಿ ಇಡ್ತಾಯಿದ್ದೀನಿ. ರೆಡಿ ಇಟ್ಟು ಅನ್ನ ಅಕ್ಕಿ ಹಾಕ್ಕೊಂಡು ಸ್ವಲ್ಪ ಅನ್ನ ಇದೆ, ಅದ್ರ ಜೊತೆಗೆ ಅನ್ನ ಮಾಡ್ಕೊಳ್ಳೋಣ ಅಂತ ಅನ್ನ ಮಾಡ್ಕೊತಾ ಇದ್ದೀವಿ. ಮೆಂತ್ಯ ಭಾತು ಸ್ವಲ್ಪ ಇದೆ. ಇವಾಗ ಅಕ್ಕಿ ಇಟ್ಬಿಟ್ಟು ಅಕ್ಕಿನ ಹಾಕ್ಬಿಟ್ಟು ಅಕ್ಕಿನ ಕುಕ್ಕರ್ನ ತೆಗೆದು ಪಕ್ಕಕ್ಕೆ ಇಟ್ಕೊಂಬಿಡೋಣ. ಆ ಕಡೆ ಸೈಡ್ಗೆ ಇಟ್ಕೊಂಡ್ಬಿಡ್ತಾ ಇದ್ದೀನಿ. ಇಟ್ಕೊಂಬಿಟ್ಟು ಮತ್ತು ಇವಾಗ ಇನ್ನೊಂದು ಕುಕ್ಕರ್ ಇಟ್ಕೊತಾ ಇದ್ದೀನಿ. ಇನ್ನೊಂದು ಕುಕ್ಕರಲ್ಲಿ ನಾನು ಸೋರೆಕಾಯಿ ಬೇಳೆ ಹಾಕ್ಬಿಟ್ಟು ಸೋರೆಕಾಯಿ ಬದನೆಕಾಯಿ ಬೇಳೆ ಹಾಕ್ಬಿಟ್ಟು ಮಸ್ಕಾಯಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೋರೆಕಾಯಿ ಒಂದು ಸೋರೆಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಒಂದು ಸೋರೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಕಾಫಿ ಕೂಡ ಇಟ್ಕೊಂಡಿದ್ದೀನಿ, ಕುಡ್ದಿಲ್ಲ ಇನ್ನು ನೋಡಿ. ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಸೊ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ದೊಡ್ಡದೊಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಒಂದು 10 ಹಾಕ್ಕೊಂಡಿದ್ದೀನಿ. 10 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಂದು ಅರ್ಧ ಇಡೀ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೆ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದಾದಮೇಲೆ ಅದಕ್ಕೆ ಇವಾಗ ನೋಡಿ ಒಂದು 3 ಬದನೆಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಬದನೆಕಾಯಿ ಸೋರೆಕಾಯಿ ಎಲ್ಲ ಹಾಕಿ ಮಸ್ತಾಗ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಒಂದು 3 ಟೊಮೆಟೊನ ಹಾಕ್ಕೊಂಡಿದ್ದೀನಿ. ನಾಟಿ ಟೊಮೆಟೊ ಒಂದು ದೊಡ್ಡ ದೊಡ್ಡದೊಂದು 3 ಟೊಮೆಟೊ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅವರೆಕಾಳಿತ್ತು, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅವರೆಕಾಳು ಸ್ವಲ್ಪ ಸಾರು ಏನು ಮಾಡೋದು ಅಂತ ಅಂದ್ಬಿಟ್ಟು ಅದನ್ನು ಹಾಕ್ಕೊಂಡಿದ್ದೀನಿ, ಟೇಸ್ಟ್ ಇರುತ್ತೆ ಅಂತೇಳಿ. ಇವಾಗೆಲ್ಲ ತಿರುಗಿಸ್ಕೊಂಬಿಟ್ಟು ನೋಡಿ ಅದಕ್ಕೆ ನಾನು ಇವಾಗ ಸ್ವಲ್ಪ ಅರಿಶಿನ ಹಾಕ್ಕೊಳ್ತೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೋಬೇಕಾಗುತ್ತೆ. ಒಂದು ಅರ್ಧ ಟೀ ಸ್ಪೂನ್ ಅರಿಶಿನ ಪುಡಿ. ಬೇಳೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನಾನು 1 ಕಪ್ಪು ಅವರೆಬೇಳೆ, 1 ಕಪ್ಪು ತೊಗರಿಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಎರಡು ಒಂದೊಂದು ಕಪ್ ಹಾಕ್ಕೊಂಡು ಅದಕ್ಕೆ ಮಸಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಅವರೆಬೇಳೆ ತೊಗರಿಬೇಳೆ ಎರಡೂ ಹಾಕಿ ಮಿಕ್ಸ್ ಮಾಡಿದ್ರೆ ಹಾಕ್ಕೊತಾ ಇದ್ದೀನಿ. 1 ಕಪ್ ಅವರೆಬೇಳೆ ಹಾಕ್ಕೊಂಡು ನೋಡಿ ಒಂದು ಅರ್ಧ ಟೀ ಸ್ಪೂನಷ್ಟು ಸಹ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. 1 ಟೀ ಸ್ಪೂನಷ್ಟು ನಾನು ಮನೆ ಸಾಂಬಾರು ಪುಡಿ ಹಾಕ್ಕೊಳ್ತೀನಿ. ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಲ್ಲ, ಸುಮ್ಮನೆ ಸ್ಮೆಲ್ಗೋಸ್ಕರ ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೋಬೇಕಾಗುತ್ತೆ. ಹಾಕ್ಕೊಂಡು ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೋಬೇಕಾಗುತ್ತೆ.
ಚೆನ್ನಾಗಿ ತಿರುಗಿಸ್ಕೊಂಡು ಒಂದು 2 ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ನಾವು ಕುಕ್ಕರ್ ಲಿಡ್ನ ಮುಚ್ಚಿಬಿಟ್ರೆ ನೋಡಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. 1-2 ಸ್ಪೂನಷ್ಟು ಎಣ್ಣೆ ಹಾಕಿ ತಿರುಗಿಸ್ಬಿಟ್ಟು ನಾವು ಕುಕ್ಕರ್ ಲಿಡ್ನ ಮುಚ್ಚಿಬಿಟ್ಟು ಒಂದು 3 ವಿಷಲ್ ಬರ್ಸ್ಕೊಂಡ್ರೆ ಸಾಕಾಗುತ್ತೆ, ಸಾರು ರೆಡಿ ಆಗಿಬಿಡುತ್ತೆ. ನೋಡಿ ಇವಾಗ ಕುಕ್ಕರ್ ಲಿಡ್ನ ಮುಚ್ತಾ ಇದ್ದೀನಿ. ಕುಕ್ಕರ್ ಲಿಡ್ನ ಮುಚ್ಚಿ ಒಂದು 3 ವಿಷಲ್ ಬರ್ಸ್ಕೊಳ್ತೀನಿ. ಇವಾಗ 3 ವಿಷಲ್ ಬರ್ಸ್ಕೊಂಡಾದ್ಮೇಲೆ ನೋಡಿ 3 ವಿಷಲ್ ಬಂದಾಗಿದೆ. ಇವಾಗ ನಾನೊಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಯಲ್ಲಿ ಒಗ್ಗರಣೆ ಮಾಡಿಕೊಂಡು ಕುಕ್ಕರಿಂದ ಸಾರನ್ನ ಇದಕ್ಕೆ ಬಗ್ಗಿಸ್ಕೊಂಡ್ಬಿಡ್ತೀನಿ. ಯಾವಾಗಲೂ ನಾನು ಅಡುಗೆ ಮಾಡಿ ಬೇರೆದಕ್ಕೆ ಸಾರಾಗಲಿ ಪಲ್ಯ ಆಗಲಿ ಬೇರೆದಕ್ಕೆ ಬಗ್ಗಿಸ್ಕೊಂಡ್ಬಿಡ್ತೀನಿ. ನೋಡಿ ಸಾಸಿವೆ ಒಂದು ಅರ್ಧ ಟೀ ಸ್ಪೂನ್ ಸಾಸಿವೆ, ಅರ್ಧ ಟೀ ಸ್ಪೂನ್ ಜೀರಿಗೆ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತೀನಿ. ಸ್ವಲ್ಪ ನೋಡಿ ಸಾಂಬಾರು ಈರುಳ್ಳಿ ಒಂದು 7-8 ಹಾಕ್ಕೊಂಡಿದ್ದೀನಿ. 7-8 ಸಾಂಬಾರು ಈರುಳ್ಳಿನ ಫ್ರೈ ಮಾಡಿಕೊಂಡು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಇಂಗು ಕೂಡ ಹಾಕ್ಕೊಂಬಿಡೋಣ. ಇಂಗು ಹಾಕ್ಕೊಳ್ಳೋಣ. ಮತ್ತು ನೋಡಿ ಇದು ನಾನು ವಡಗ ಹಾಕ್ತಾಯಿದ್ದೀನಿ. ವಡಗ ಮಾಡಿದ್ದೆ ಹೋದ ವರ್ಷದಲ್ಲಿ, ಇನ್ನೂ ಸ್ವಲ್ಪ ಇದೆ. ಇವಾಗ ಬಿಸಿಲೋಗೋಷ್ಟರಲ್ಲಿ ಅದನ್ನು ಮಾಡ್ತೀನಿ, ವಿಡಿಯೋ ಹಾಕ್ತೀನಿ ಮಾಡಿ, ಅದನ್ನು ಮಾಡಿ ವಿಡಿಯೋ ಹಾಕ್ತೀನಿ. ಸ್ವಲ್ಪ ಇಂಗು ಹಾಕ್ಬಿಟ್ಟು ನಾನು ಸಾರು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಇವಾಗ ಸಾರನ್ನ ಒಂದು ಕುದಿ ಕುದಿಸ್ಕೊಳ್ಳೋಣ. ಯಾವುದೇ ಸಾರು ಒಗ್ಗರಣೆ ಮಾಡಿದ್ರು ಒಂದು ಕುದಿ ಬಂದರೆ ಚೆನ್ನಾಗಿರುತ್ತೆ. ನನಗೆ ಆರೋಗ್ಯ ಸರಿ ಇಲ್ಲದೆ ಇರೋದ್ರಿಂದ ಮಧ್ಯೆ ಮಧ್ಯೆ ಆಕಳಿಕೆ ಬರ್ತಾಯಿದೆ. ಮಾತ್ರೆ ನಿದ್ದೆ ಮಾತ್ರೆ ಹಾಕಿರೋದ್ರಿಂದ ಆಕಳಿಕೆ ಬರ್ತಾಯಿದೆ. ಏನು ಅನ್ಕೊಂಬೇಡಿ, ವಿಡಿಯೋದಲ್ಲಿ ಡಿಸ್ಟರ್ಬ್ ಆಗಿದ್ದರೆ ಕ್ಷಮಿಸಿ. ನೋಡಿ ಇವಾಗ ಸಾರು ರೆಡಿಯಾಗಿದೆ, ಅನ್ನನೂ ರೆಡಿ ಆಯಿತು. ಮಧ್ಯಾಹ್ನದ ಅಡುಗೆ ಕೂಡ ರೆಡಿ ಆಗಿಬಿಡ್ತು. ಎಲ್ಲನೂ ರೆಡಿ ಮಾಡಿಕೊಂಡು ನಮ್ಮ ಸೊಸೆದಿರೋ ಪಾತ್ರೆ ತೊಳಿತಿದ್ದಾರೆ, ಒಬ್ಬರು ಕ್ಲೀನ್ ಮಾಡ್ಕೊತಿದ್ದಾರೆ, ಒಬ್ಬರು ನೆನ್ನೆದು ಚಿಕನ್ ಸಾರು ಸ್ವಲ್ಪ ಇತ್ತು ಅದನ್ನು ಬಿಸಿ ಮಾಡ್ಕೊಳ್ತಾರೆ. ನೋಡಿ ಸ್ವಲ್ಪ ಕೊತ್ತಂಬರಿ ಹಾಕಿದ್ದೀನಿ. ಲಾಸ್ಟಲ್ಲಿ ಕೊತ್ತಂಬರಿ ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡಿಕೊಂಡ್ರೆ ಆಗೋಯ್ತು, ಸಾರು ರೆಡಿಯಾಗೋಗುತ್ತೆ. ರೆಡಿ ಆಗೋದ್ಮೇಲೆ ನೋಡಿ ಇವಾಗ ಸ್ಟವ್ ಹತ್ರ ಎಲ್ಲ ಕ್ಲೀನ್ ಮಾಡ್ಕೊಂಡಾಯಿತು. ದೊಡ್ಡ ಸೊಸೆ ಸಾರನ್ನ ಬಿಸಿ ಮಾಡ್ತಾ ಇದ್ದಾಳೆ. ಚಿಕನ್ ಸಾರು ಸ್ವಲ್ಪ ಇತ್ತು, ಅದನ್ನು ಚೆನ್ನಾಗಿ ಬಿಸಿ ಮಾಡಿ ಇಟ್ಕೊಂಡ್ಬಿಡ್ತಾ ಇದ್ದಾರೆ. ನೆನ್ನೆದು ಸಾರುಗಳೆಲ್ಲ ಇರೋದನ್ನೆಲ್ಲ ಬಿಸಿ ಮಾಡಿ ಎತ್ತಿಟ್ಕೊಂಡ್ಬಿಡ್ತಾರೆ. ಎತ್ತಿಟ್ಕೊಂಡ್ಬಿಟ್ಟಾದ್ಮೇಲೆ ನೋಡಿ ಚಿಕ್ಕ ಸೊಸೆ ಪಾತ್ರೆ ತೊಳಿತಾ ಇದ್ದಾಳೆ. ದೊಡ್ಡೋಳು ಸಾರು ಬಿಸಿ ಮಾಡ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾಳೆ. ಇವರೆಲ್ಲ ಕ್ಲೀನ್ ಮಾಡ್ಕೊತಿದ್ದಾರೆ. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ದಯವಿಟ್ಟು ನಮಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು.